ನಮಸ್ತೆ ಎಲ್ಲರಿಗೂ. ಇದು ಬುಧವಾರ ಹಬ್ಬ ಅಲ್ವಾ, ಬುಧವಾರ ಅಲ್ಲ ಭಾನುವಾರ ಮಾಡಿದ ವಿಡಿಯೋ ಇದು. ಹಿಂದೆ ಹಬ್ಬ ಹಬ್ಬದ ಗಣೇಶನ ಹಬ್ಬದ ಹಿಂದೆ ಬರೋ ಭಾನುವಾರ ಮಾಡಿದ್ದು. ಅಷ್ಟೊತ್ತಿಗೆ ಒಂದು ಹತ್ತು ದಿನ ಆಗಿತ್ತು ಮನೆ ಕ್ಲೀನ್ ಮಾಡ್ಕೊಂಡು. ಅವರು ಹೋಗಿ ಆಗಲೇ ಹತ್ತು ಹನ್ನೆರಡು ದಿನ ಆಗಿತ್ತಲ್ವ, ಹೋದ ಮಾರನೇ ದಿನದಿಂದನೂ ಕ್ಲೀನ್ ಮಾಡ್ತಾಯಿದ್ದೆ. ಅವತ್ತು ಸ್ವಲ್ಪ ಶೋಕೇಶೆಲ್ಲ ಕ್ಲೀನ್ ಮಾಡಿದರೆ ಲಾಸ್ಟು ಮುಗಿದಿತ್ತು. ಅಂಗಡಿ ಮನೆ ಪ್ರತಿಯೊಂದು ಕ್ಲೀನ್ ಮಾಡ್ಕೊಂಡೆ, ಅಡುಗೆ ಮನೆ ರೂಮ್ಗಳು ಪ್ರತಿಯೊಂದು ಕ್ಲೀನ್ ಮಾಡ್ಕೊಂಡು, ಶೋಕೇಶ್ಗಳು ಮಾತ್ರ ರೂಮಲ್ಲಿ ಆಮೇಲೆ ಹಾಲಲ್ಲಿರೋ ಎರಡು ಶೋಕೇಶು ಕ್ಲೀನ್ ಮಾಡ್ಕೊಂಡೆ ನಾನು. ಕ್ಲೀನ್ ಮಾಡ್ಕೊಂಡು ಸಾಯಂಕಾಲ ಒಂಚೂರು ಲಿಕ್ವಿಡ್ ಕೊಡೋಣ, ಯಾಕೆಂದರೆ ಶನಿವಾರನೂ ನೀರು ಕೊಟ್ಟಿರಲಿಲ್ಲ. ಹೇಳಿದ್ದೆ ನನ್ನ ಮಗನಿಗೆ ನಾಳೆ ಲಿಕ್ವಿಡ್ ಕೊಡೋಣ ಅಂತ. ಮಳೆನೂ ಬಂದಿರಲಿಲ್ಲ. ಸ್ವಲ್ಪ ಮಣ್ಣೆಲ್ಲ ಒಣಗಿದ್ರೆ ಲಿಕ್ವಿಡ್ ಕೊಟ್ಟರೆ ಸರಿ ಹೋಗುತ್ತೆ, ಮತ್ತೆ ಒಂದು ಹತ್ತು ಹದಿನೈದು ದಿನ ಏನು ಕೊಡದೇ ಇದ್ದರೂ ನಡೆಯುತ್ತೆ ಮಳೆ ಬರದೇ ಇದ್ದರೆ ಅಂತ ಅಂದ್ಕೊಂಡು ಅವ್ನಿಗೆ ಹೇಳಿದ್ದೆ ನೀರು ಹಾಕ್ಬೇಡ ಶನಿವಾರ ಅಂತ. ನಾನು ಭಾನುವಾರ ಎಲ್ಲ ಕೆಲಸ ಮುಗಿಸಿ ಎರಡು ಎರಡೂವರೆ ಆಯಿತು ಎಲ್ಲ ಕ್ಲೀನಿಂಗೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ನಾಲ್ಕು ಗಂಟೆಗೆ ನಾನು ಗಾರ್ಡನಿಗೆ ಬಂದೆ. ಗಾರ್ಡನಿಗೆ ಬಂದು ನಾನು ಯಾವ ಲಿಕ್ವಿಡ್ ಕೊಟ್ಟೆ ಅಂತ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿದವರು ತುಂಬ ಜನ ಇದ್ದಾರೆ, ಲೈಕ್ ಕೊಡಿ ನೋಡೋರು, ನಮಗೊಂಚೂರು ಮೋಟಿವೇಶನ್ ಸಿಗುತ್ತೆ. ನಿಮ್ಮ ಲೈಕು ನಮಗೆ ತುಂಬ ಮುಖ್ಯ ಆಗುತ್ತೆ. ಇದು ಕಾಸ್ಮಸ್ ಹೂವು. ಇದು ಬೆಳಗ್ಗೆ ನನ್ನ ಮಗನೇ ತೆಗೆದಿದ್ದು ವಿಡಿಯೋ. ಯಾಕೆಂದರೆ ತುಂಬ ಗಾಳಿ ಇತ್ತಂತೆ. ಅವು ನೇಚರ್ ನೋಡಿ ಅಷ್ಟು ಗಾಳೀಲೂ ಮಕರಂದ ಇರೋಕ್ಕೆ ಎಷ್ಟು ಕಷ್ಟಪಡ್ತಾಯಿದ್ವು ಅಂತೇಳಿ ತೋರಿಸ್ತಾ. ಯಾಕೆಂದರೆ ಗಾಳಿಗೆ ಹುಳಗಳೆಲ್ಲ ಬಿದ್ದೋಗ್ತಾ ಇದ್ವಂತೆ. ನೋಡಿರ್ಬೋದು, ಒಂದು ಹುಳ ಮಾತ್ರ ಬಿದ್ದೋಯ್ತು, ಒಂದು ಮಾತ್ರ ಅಷ್ಟು ಗಟ್ಟಿಯಾಗಿ ಕೂತ್ಕೊಂಡು ಅದು ಜೇನು ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾವೆ ಅಂತ ಅವನು ಹೇಳ್ತಾ ಇದ್ದ. ಕಷ್ಟಪಡದೆ ಯಾವ ಕೆಲಸನೂ ಆಗಲ್ಲ ಅಂತೇಳಿ ಅದನ್ನು ವಿಡಿಯೋ ಮಾಡಿ ಕಳಿಸ್ದ ನನಗೆ. ನಾನು ಅದರ ಅದ್ರ ಜೊತೆಗೆ ಬ ಬೆಳಗ್ಗೆಯಿಂದನೂ ವಿಡಿಯೋ ಮಾಡಿರಲಿಲ್ಲಲ್ವ, ಯಾವಾಗೋ ಹೋದಾಗ ಒಂದು ಚೂರು ಚೂರು ಮಾಡ್ತಾಯಿದ್ದಿದ್ದು ಸೇರಿಸಿ ಸೇರಿಸಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಇದನ್ನು ನನ್ನ ಮಗ ಮಾಡಿದ್ದನ್ನು ನಿಮ್ಮ ಜೊತೆ ಸೇರಿಸಿ ನಾನು ಸಾಯಂಕಾಲ ಗಾರ್ಡನ್ಗೆ ಹೋದ್ನಲ್ವ, ಆವಾಗ ಏನು ಮಾಡಿದೆ ಅಂತ ನಾನು ವಿಡಿಯೋ ಮಾಡಿದ್ದು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ಗೊತ್ತಾಗುತ್ತೆ ಅಂತ. ಯಾಕೆಂದರೆ ಅವತ್ತೇ ಲಾಸ್ಟ್ ನಾನು ಗಾರ್ಡನಿಗೆ ಬಂದಿದ್ದು. ನೋಡಿ, ಒಂದರಲ್ಲಿ ನಾನು ಬಾಳೆಹಣ್ಣಿನ ಲಿಕ್ವಿಡ್ ಇಟ್ಟಿದ್ದೆ. ಸ್ವಲ್ಪ ಬಾಳೆಹಣ್ಣು ತುಂಬ ಇದಾಗಿತ್ತು ಅಂತ ಅದರಲ್ಲಿ ಬ ಅರ್ಧ ಬಾಟ್ಲಿತ್ತು ಬಾಳೆಹಣ್ಣಿನ ಲಿಕ್ವಿಡು ಲಿಕ್ವಿಡು ಇನ್ನೊಂದರಲ್ಲಿ ಕರ್ಬೂಜ ಹಣ್ಣಿನ ಲಿಕ್ವಿಡ್ ತುಂಬ ದಿನ ಆಗಿತ್ತು ಮಾಡಿ. ಅವೆರಡೂ ಸೇರಿಸ್ಬಿಟ್ಟು ನಾನು ಗಿಡಗಳಿಗೆ ಕೊಡ್ತಾಯಿದ್ದೀನಿ. ಯಾಕೆಂದರೆ ಒಂದೇ ಆದರೆ ಸಾಲಲ್ಲ, ಒಂದೊಂದಕ್ಕೆ ಒಂದೊಂದು ಥರ ಆಗುತ್ತೆ. ಎರಡೂ ಹಣ್ಣಿಂದು ಸೇರಿಸಿ ಕೊಟ್ಟರೆ ಪರವಾಗಿಲ್ಲ ಅಂತೇಳ್ಬಿಟ್ಟು ಎರಡೂ ಖಾಲಿ ಆಗುತ್ತೆ ಬಾಟ್ಲು ಅಂತೇಳಿ ಅವೆರಡು ಹಣ್ಣಿನ ಸೇರಿಸಿ ಹೆಂಗೋ ಒಂದಿನ ಎಲ್ಲ ನೀರಿಲ್ಲದೆ ಮಣ್ಣು ಒಣಗಿತ್ತಲ್ವ, ಆ ಥರದ ಡಬ್ಬಿ ಹಾಕ್ಕೊಂಡ್ರೆ ಪೂರ್ತಿ ಲಿಕ್ವಿಡು ಉಪಯೋಗ ಆಗುತ್ತೆ ಗಿಡಗಳಿಗೆ. ಕೆಳಗೆ ಚೆಲ್ದಂಗೂ ಆಗುತ್ತೆ, ಕೆಳ ಕೆಳಗೂ ಬೀಳಲ್ಲ. ಆಮೇಲೆ ನಾವು ಹಾಕಿರೋ ಲಿಕ್ವಿಡು ಬೇರುಗಳಿಗೆ ಬೇಗನೆ ತಲುಪುತ್ತೆ ಮಣ್ಣು ಒಣಗಿದ್ರೆ ಅಂತೇಳ್ಬಿಟ್ಟು ನಾನು ಆ ಥರ ಹೇಳಿ ಭಾನುವಾರ ಸಾಯಂಕಾಲ ಮಾಡಿದೆ. ನಾಲ್ಕು ಗಂಟೆಗೆ ಬಂದವಳು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಎಲೆಗಳೆಲ್ಲ ತೆಗೆದು ಸ್ವಲ್ಪ ಗುಡಿಸ್ಕೊಂಡು ಲಿಕ್ವಿಡ್ ಕಲಸಿ ಕೊಟ್ಟೆ. ಕೊಟ್ಟಾದಮೇಲೆ ನೀರು ಸ್ವಲ್ಪನೇ ಅಲ್ವಾ ಹಾಕಿರೋದು ಅಂತ ಸ್ಪ್ರೇ ಮಾಡಿದೆ.
ಯಾಕೆಂದರೆ ಎರಡು ದಿನ ಆಗಿತ್ತು, ಮಳೆನೂ ಬಂದಿರಲಿಲ್ಲ. ಆಮೇಲೆ ರೋಡಲ್ಲಿ ರೋಡ್ ಕೆಲಸ ಏನೋ ಅಗೀತಾಯಿದ್ರು, ಆ ಧೂಳು ಇರುತ್ತೆ ಅನ್ನೋ ಇದಕ್ಕೆ ನಾನು ಲಿಕ್ವಿಡೆಲ್ಲ ಕೊಟ್ಟಾದಮೇಲೆ ಎಲೆಗಳ ಮೇಲೆ ಸ್ಪ್ರೇ ಮಾಡಿದೆ. ಎಲೆಗಳ ಮೇಲೆಲ್ಲ ಸ್ಪ್ರೇ ಮಾಡೋವಾಗ ನನಗೆ ಅಂಜೂರ ಹಣ್ಣು, ಮಲ್ಬರಿ ಎಲ್ಲ ಕಾಣಿಸಿದ್ವು. ಇದು ನಾಳೆಗರಳ ಹೂವು ಅಂತ ನೋಡಿದೆ ನಾನು. ನೋಡಿಬಿಟ್ಟು ಬೆಳಗ್ಗೆಯಿಂದ ಭಾನುವಾರ ಅಲ್ವಾ, ಹೂವನೂ ಕಿತ್ತಿರಲಿಲ್ಲ, ಗಿಡದಲ್ಲಿ ಹೂವು ಅರಳಿರೋ ಹಂಗೆ ಇದ್ವು, ಸಾಯಂಕಾಲದವರೆಗೂ ಹಂಗೆ ಇದ್ವು. ಇನ್ನು ಭಾನುವಾರ ಅಷ್ಟೊತ್ತಿನಲ್ಲಿ ಪೂಜೆ ಮಾಡೋಕ್ಕೂ ಆಗಲ್ಲ ಅಂತ ಗಿಡದಲ್ಲೇ ಬಿಟ್ಬಿಟ್ಟಿದ್ವಿ. ನಾನು ಗಿಡದಲ್ಲೇ ಬಿಟ್ಟು ಸುಮಾರು ಎರಡು ಮೂರು ದಿನದಿಂದ ಹೂವನ್ನು ಕಿತ್ತಿರಲಿಲ್ಲ ನಾನು ಕೆಲಸ ಇರೋದ್ರಿಂದ. ಅವತ್ತೂ ಕೀಳಲಿಲ್ಲ ಕೀಳಲಿಲ್ಲ ಸ್ವಲ್ಪ ಹಂಗೆ ಸ್ಪ್ರೇ ಮಾಡಾದಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸುಮಾರು ಎರಡು ಗಂಟೆ ಆಗುತ್ತೆ ಎಲ್ಲ ಗಿಡಗಳಿಗೂ ಡಬ್ಬದಲ್ಲೇ ನೀರು ಹಾಕ್ಬೇಕಲ್ವ, ಕಲಸಿ ಕಲಸಿ. ಮೊದಲಾದರೆ ನಾನು ಕಲಸಿಟ್ರೆ ಅವ್ರು ತಗೊಂಡೋಗಿ ಹಾಕೋರು, ನಾನು ಅವ್ರು ಬರೋಷ್ಟೊತ್ತಿಗೆ ಇನ್ನೊಂದು ಬಕೆಟ್ ರೆಡಿ ಮಾಡ್ತಿದ್ದೆ. ಇವಾಗ ನಾನೇ ಬಕೆಟ್ ರೆಡಿ ಮಾಡ್ಕೋಬೇಕು. ಆ ಬಕೆಟ್ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಒಂದು ಅರ್ಧ ಬಕೆಟ್ ಆಗೋವರೆಗೂ ಜಗ್ಗಲ್ಲೇ ಹಾಕ್ಬಿಟ್ಟು ಆಮೇಲೆ ತಗೊಂಡೋಗಿ ಹಾಕೋದು. ಎಲ್ಲ ಸೇರಿದರೆ ಒಂದು ಎರಡು ಅವರ್ ಆಯಿತು. ಒಂದು ಅರ್ಧ ಗಂಟೆ ಸ್ಪ್ರೇ ಮಾಡೋಕ್ಕೆ. ಸ್ಪ್ರೇ ಮಾಡೋಕ್ಕೇನು ಜಾಸ್ತಿ ಹೊತ್ತು ಬೇಕಾಗಲ್ಲ, ಅರ್ಧ ಗಂಟೆ ಸ್ಪ್ರೇ ಮಾಡಿದೆ. ಸ್ಪ್ರೇ ಮಾಡೋದ್ರಿಂದ ಜೇಡ್ರ ಹುಳ, ಆಮೇಲೆ ಬೇರೆ ಹುಳಗಳು ಸಾಯಂಕಾಲದೊತ್ತು ಇರೋವಲ್ಲ, ಗಿಡದಲ್ಲೇ ಇರಲ್ಲ, ಹೊರ್ಟೋಗುತ್ತೆ ಅನ್ನೋ ಇದಕ್ಕೂ ಎಲೆಗಳ ಮೇಲೆ ಇರೋ ಧೂಳಿಗೂ ಎರಡಕ್ಕೂ ಆಗುತ್ತೆ ಅಂತ ಅವತ್ತು ಸ್ಪ್ರೇ ಮಾಡಿದೆ. ಸ್ಪ್ರೇ ಮಾಡೋವಾಗ ಒಂಚೂರು ಮೇಲೆ ತಲೆ ಮೇಲೆ ನೀರು ಬಿತ್ತು ಅನ್ನಿ, ತುಂಬ ಏನಿಲ್ಲ. ನಾನು ಕೆಲಸ ಮಾಡಿದ್ರಿಂದನೂ ಅಥವಾ ಡಸ್ಟಲ್ಲಿ ಕೆಲಸ ಮಾಡಿರೋದ್ರಿಂದನೂ ಇದು ಲಾಸ್ಟು ನಾನು ಸಾಯಂಕಾಲ ಇದೆಲ್ಲ ಕೆಲಸ ಮುಗಿಸಿ ಹೋಗಿ ಸ್ನಾನ ಮಾಡಿದೆ. ಸ್ನಾನ ಮಾಡಿದ್ದೇ ಮಾಡಿದ್ದು ಚಳಿ ಚಳಿ ಜ್ವರ ಶುರುವಾಯ್ತು ಅವತ್ತೇ ಫಸ್ಟು ಭಾನುವಾರದ ದಿನ. ಬುಧವಾರ ಹಬ್ಬ ಇತ್ತು, ನನಗೆ ಭಾನುವಾರನೇ ಚಳಿ ಜ ಶುರುವಾಯಿತು. ನನ್ನ ಮಗ ರಾತ್ರಿ ಊಟಕ್ಕೆ ಬಂದಾಗ ನಾನು ತುಂಬ ಹೊದ್ಕೊಂಡು ಮಲಗಿದ್ದೆ. ಅವನಿಗೆ ಕೇಳಿದೆ, ಯಾಕೆ ಹುಷಾರಿಲ್ವಾ ಅಂತ. ನೋಡ್ದ, ಜ್ವರ ವಿಪರೀತ ಇದೆ ಅಂತೇಳಿ ಅವ ಮಾತ್ರೆ ತಂದು ಕೊಟ್ಟು ಎಲ್ಲ ಮಾಡಿ ಅವನು ನನಗೊಂಚೂರು ಗ ಇಡ್ಲಿ ಸಾಂಬಾರು ಹೊರ್ಗಡೆಯಿಂದ ತಂದು ಕೊಟ್ಟು ತಿನ್ನಿಸ್ಬಿಟ್ಟು ಮಾತ್ರೆ ನುಂಗಿಸಿ ಹೋದ. ತಿರ್ಗಾ ಬೆಳಗ್ಗೆ ಬರೋಷ್ಟೊತ್ತಿಗೂ ಇನ್ನೂ ಜ್ವರ ಇತ್ತು, ಅಂದರೆ ರಾತ್ರಿ ಇದ್ದಷ್ಟು ಇರಲಿಲ್ಲ, ಜ್ವರ ಮಾತ್ರ ಬಿಟ್ಟು ಬಿಟ್ಟು ಬರ್ತಾನೇ ಇತ್ತು. ಸೋಮವಾರನೂ ನಾನು ಎದ್ದೇಳಲಿಲ್ಲ, ಪಾಪ ಅವನೇ ನಾಯಿಗೆ ಅನ್ನ ಮಾಡಿ ಹಾಕ್ದ, ಎಲ್ಲ ಮಾಡ್ದ. ಇಲ್ಲಿ ನೋಡಿ ಎರಡು ಅಂಜೂರ ಹಣ್ಣು ನಾನು ಸ್ಪ್ರೇ ಮಾಡೋವ ನೋಡಿದ ಮೇಲೆ ಆಮೇಲೆ ಕೀಳ್ತಾಯಿದ್ದೀನಿ. ಮಲ್ಬರಿನೂ ಅಷ್ಟೇ, ಸ್ಪ್ರೇ ಮಾಡೋವ ನೋಡಿದ್ದೆ, ಆಮೇಲೆ ಕೀಳೋದು ನೋಡಿಸ್ತೀನಿ ಎಷ್ಟು ಹಣ್ಣು ಸಿಕ್ಕಿದ್ದಾವೆ ಅಂತ. ಯಾಕೆಂದರೆ ನಾವು ಯಾವಾಗ ಗಾರ್ಡನಿಗೆ ಬಂದ್ರೂ ನಾವು ಬರೀ ಕೈಯಲ್ಲಿ ಹೋಗೋದೇ ಇಲ್ಲ. ಆ ಥರ ಗಾರ್ಡನಲ್ಲಿ ಏನೋ ಒಂದು ಹಣ್ಣು ತರಕಾರಿನೋ ಏನೋ ಒಂದು ಸಿಗ್ತಾಯಿತ್ತು ಅವತ್ತು. ಅದಕ್ಕೆ ಅದನ್ನು ನಿಮ್ಮ ಜೊತೆ ವಿಡಿಯೋ ಮಾಡ್ತಾಯಿದ್ದೀನಿ, ಹಾರ್ವೆಸ್ಟ್ ಮಾಡೋದು. ಅದು ಅದಾದಮೇಲೆ ಸೋಮವಾರ ಸಾಯಂಕಾಲಕ್ಕೆ ಒಂಚೂರು ಜ್ವರ ಬಿಡ್ತು. ಭಾನುವಾರ ಇನ್ನು ಮತ್ತೆ ಸ್ನಾನ ಮಾಡಿ ಹಬ್ಬ ಮಾಡಿದರೆ ಜ್ವರ ಜಾಸ್ತಿ ಆಗುತ್ತೆ ಅಂತ ಹಬ್ಬ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದ್ವಿ. ಆಮೇಲೆ ಸುಸ್ತು ಇತ್ತು, ಕೆಮ್ಮು ಇತ್ತು ಇತ್ತಲ್ವ, ಅದರಿಂದ ನಾನು ಬುಧವಾರ ಹಬ್ಬ ಮಾಡೋಕ್ಕೆ ಹೋಗಲಿಲ್ಲ.
ಈ ತಿಂಗಳ ಕೆಳಗೆ ಹೊರ್ಗೆ ಮೂವತ್ತನೇ ತಾರೀಕು ಮಾಡಿದ್ರಾಯಿತು ಅಂತ ಇನ್ನು ಸುಮ್ಮನಾಗೋದ್ವಿ. ಬುಧವಾರ ಹಬ್ಬ ಆದ ಮಾರನೇ ದಿನವೇ ನನ್ನ ತಂಗಿ ಗಂಡ ತೀರೋ ಸುದ್ದಿ ಬಂತಲ್ವ, ಇದ್ದಿದ್ದು ಬೇಜಾರಾಗೋಯ್ತು. ಅವನು ನಾನು ಬರ್ತೀನಿ ಅಂದರೆ ಬೇಡ, ಎರಡು ದಿನ ಕೂಡ ಆಗಿಲ್ಲ ಜ್ವರ ಬಿಟ್ಟು ನಿಮಗೆ ಅಂತ ಹೇಳ್ಬಿಟ್ಟು ಬಿಟ್ಟು ನನ್ನ ಮೊಮ್ಮಗನ ನನ್ನ ಜೊತೆ ಬಿಟ್ಬಿಟ್ಟು ಅವನು ಊರಿಗೆ ಹೋದ, ನಮ್ಮ ತಂಗಿ ಗಂಡಂದು ಇದಕ್ಕೆ. ಅವನು ಹೋಗಿ ಬಂದಾದಮೇಲೆ ಒಂದೆರಡು ದಿನ ಹಂಗೂ ಹಿಂಗೂ ಸುಧಾರಿಸ್ಕೊಂಡಿದ್ದೆ. ಸುಧಾರಿಸ್ಕೊಂಡಾದಮೇಲೆ ಮೂವತ್ತನೇ ತಾರೀಕು ಇನ್ನು ನಾಗಪ್ಪ ನಾಗರಿಗೆ ಹಾಲು ಹಾಕಬೇಕು, ಈ ತಿಂಗಳು ಮುಗಿದ್ರೆ ಹಾಲು ಹಾಕೋಕ್ಕಾಗಲ್ಲ ಅನ್ನೋ ಇದಕ್ಕೆ ನಾನೇನು ಮಾಡಿದೆ, ಮೂವತ್ತನೇ ತಾರೀಕು ಬೆಳಗ್ಗೆನೇ ಹೆಂಗೋ ಜ್ವರ ಬಿಟ್ಟು ಎರಡು ದಿನ ಆಗಿತ್ತಲ್ವ, ಸುಸ್ತಿದ್ದರೂ ಪರವಾಗಿಲ್ಲ ಅಂತ ಬೆಳಗ್ಗೆನೇ ಸ್ನಾನ ಮಾಡಿ, ಎರಡು ದಿನ ಆಯಿತು ಸ್ನಾನವೂ ಮಾಡಿರಲಿಲ್ಲ ನಾನು. ಅವತ್ತು ತಲೆಗೆ ಎರ್ಕೊಂಡಿದ್ದು, ಅವತ್ತು ಭಾನುವಾರ ಮಾಡಿದ್ದು ಸ್ನಾನ ಮತ್ತೆ ಮಾಡೋಕ್ಕೆ ಹೋಗಿರಲಿಲ್ಲ ನಾನು. ಆವತ್ತು ತಲೆಗೆ ಸ್ನಾನ ಮಾಡಿ ನನ್ನ ಮಗ ಬರೋಷ್ಟೊತ್ತಿಗೆ ಐದು ಗಂಟೆಗೆ ಎದ್ದಿದ್ದೆ ನಾನು. ಐದು ಗಂಟೆಗೆ ಎದ್ದು ತಲೆ ಸ್ನಾನ ಮಾಡಿ ಸ್ವಲ್ಪ ಚಿಗಳಿ ತಂಬಿಟ್ಟು ಎಲ್ಲ ಮಾಡಿಟ್ಟು, ನಾಗ ನಾಗರಿಗೆ ಹಾಲು ಎರಿಬೇಕಲ್ವ, ಅದರಿಂದ ಎಲ್ಲ ಮಾಡಿ ರೆಡಿ ಮಾಡಿದ್ದೆ. ಅವನು ಏಳು ಗಂಟೆಗೆ ಬಂದ, ಏನಾದ್ರು ತರಬೇಕಾ ಅಂತ ಒಂಚೂರು ಹೂವು ಹಣ್ಣು ತೊಗೊಂಬ ಅಂದೆ. ಅಷ್ಟು ತಂದ, ತೆಂಗಿನಕಾಯಿ ಹೂವು ಹಣ್ಣು ಪೂಜೆಗೆ ಏನು ಬೇಕೋ ಅವೆಲ್ಲ ತಂದ. ನೋಡಿ ಮಲ್ಬರಿ ಎಷ್ಟೊಂದಿದೆ ಅಂತ ತಂದ. ನನಗೆ ಅಷ್ಟರೊಳಗೇ ಬೆಳಗ್ಗೆಯಿಂದ ಮಾಡಿದ್ದಕ್ಕೂ ಎಲ್ಲದಕ್ಕೂ ಒಂಥರ ಮೈ ಆಗ್ತಾಯಿತ್ತು, ಆದರೆ ಪೂಜೆ ಆಗಬೇಕಲ್ವ. ಸರಿ, ನಾಗರಿಗೆಲ್ಲ ಪೂಜೆ ಮಾಡಿ ಎಲ್ಲ ಮಾಡಿ, ಅದು ಮುಂದೆ ವಿಡಿಯೋದಾಗ ತೋರಿಸ್ತೀನಿ ಪೂಜೆ ಮಾಡಿರೋದು. ಮಾಡಿ ಇನ್ನು ಗಣೇಶನ್ನು ಕೂಡಿಸಿ ಮಂಗಳಾರತಿ ಮಾಡಿದ್ರು. ಹತ್ತು ಹನ್ನೊಂದು ಗಂಟೆ ಆಯಿತು. ಹನ್ನೊಂದು ಗಂಟೆ ಆಗತ್ತಲೇ ನನಗೆ ಇನ್ನು ಕೂತ್ಕೊಳ್ಳೋಕ್ಕಾಗಲಿಲ್ಲ, ಅಷ್ಟು ಮೈ ಇದಾಗ್ತಾಯಿತ್ತು. ನನ್ನ ಮಗನಿಗೆ ಹೇಳಿದೆ, ನಂಗೆ ಒಂದು ಲೋಟ ಪಾಯಸ ಕೊಟ್ಬಿಡು, ನಾನು ಮಲ್ಕೊತೀನಿ ಸ್ವಲ್ಪ ಹೊತ್ತು, ಬೆಳಗ್ಗೆನೇ ಎದ್ದಿದ್ದೀನಿ ಅಂತ. ಅವ್ನು ಕೊಟ್ಟ, ನಾನು ಕುಡಿದ್ಬಿಟ್ಟು ಮಲಗಿದವಳು. ಮತ್ತೆ ವಿಪರೀತ ಜ್ವರ ಬಂದು ಸ್ಟಾರ್ಟ್ ಆಗ್ಬಿಡ್ತು ಎರಡನೇ ಸರಿ. ಆ ಜ್ವರನೇ ನನಗೆ ತುಂಬ ವೀಕ್ ಮಾಡಿದ್ದು. ಎರಡನೇ ಸರಿ ಬಂದು ಜ್ವರನೇ ಜಾಸ್ತಿ ವೀಕ್ ಮಾಡಿದ್ದು, ಕೆಮ್ಮೂ ವಿಪರೀತ ಆಗೋಯಿತು. ರಾತ್ರಿ ಹೊತ್ತು ನಿದ್ದೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಆಯಿತು ಭಾನುವಾರ. ಅದಾದಮೇಲೆ ನಾನು ಒಂದು ವಾರ ತುಂಬ ವೀಕಾಗಿ ಸುಸ್ತಾಗಿ ನಿಮಗೆ ವಿಡಿಯೋಗಳು ಆಗ್ತಿರಲಿಲ್ಲ. ನೋವಿನ ಮೇಲೆ ನೋವಲ್ವ, ನನ್ನ ತಂಗಿ ಗಂಡ ತೀರಿದ್ದು ಇದು ಎಲ್ಲ ಸೇರಿ ಅದರಿಂದ ಹಂಗಾಯ್ತು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.